ಎಲ್ಲರ ಹತ್ರ ಹೇಳ್ಕೊಳ್ಳೋಂಥದ್ದೇನು ಅಂದ್ರೆ, ನಾನು ಯಾರ್- ಯಾರಿಗೂ thanks ಹೇಳೋದಕ್ಕೆ ಇಲ್ಲಿ ಬಂದಿಲ್ಲ. ಅಂದ್- ಅದು ಒಂದು ಕಾಮನ್ ಪ್ರೊಸೀಜರ್ ಆಗಿಬಿಟ್ಟಿದೆ, ಅವ್ರು ಇದ್ದಾರೆ, ಇವ್ರು ಇದ್ದಾರೆ, thanks ಹೇಳೋದೆಲ್ಲ. ಸೊ ನಾನು ಇಡೀ ತಂಡಕ್ಕೆ ನಾನು thanks ಹೇಳೋದು ಸಿನಿಮಾ ಆದಮೇಲೆ, ಹಿಟ್ ಆದಮೇಲೆ ಹೇಳೋದು. ಸೊ ಅಲ್ಲಿ ತನಕ ನಮ್ಮ ಕೆಲಸ ಮುಗ್ದಿಲ್ಲ. ಸೊ ನನ್ನ ಮೂರನೆಯ ಡಿರೆಕ್ಟೋರಿಯಲ್ ಇದು. ಮೊದಲು ಗಿರಿಗಿಟ್ ಅಂತ ಮಾಡಿದ್ದೆ, ಅದು ಇನ್ನೂರು ದಿನ ಓಡ್ತು. ಸ್ಟಿಲ್ ತುಳು ಸಿನಿಮಾ ರಂಗದಲ್ಲಿ ಹೈಯೆಸ್ಟ್ ಕಲೆಕ್ಟೆಡ್ ಸಿನಿಮಾ ಆಗಿದೆ ಅದು. ಅದಾದ್ಮೇಲೆ ಸರ್ಕಸ್ ಅಂತ ರೀಸೆಂಟ್ ಮಾಡಿದೆ, ಅದು ಹಂಡ್ರೆಡ್ ಡೇಸ್ ಓಡ್ತು. ಆ್ಯಂಡ್ ನಾನು ಬಿಗ್ ಬಾಸ್ ಅಲ್ಲಿ ಒಂದು ಮಾತು ಹೇಳಿದ್ದೆ, ನಾನು ತುಳು ಸಿನಿಮಾ ರಂಗ ಆ, ನಮ್ಮ ಸ್ವಲ್ಪ ಲಿಮಿಟೇಷನ್ಸ್ ಅಲ್ಲಿ ಇದೆ ಹೌದು, ಆದ್ರೆ ಅದಕ್ಕೂ ಒಂದು ಸ್ವಲ್ಪ ಪೊಟೆನ್ಷಿಯಲ್ ಇದೆ, ಅದನ್ನ ಏನಾದ್ರೂ ಒಂದು ಸ್ವಲ್ಪ ನನ್ನ ಕೈಯಲ್ಲಿ ಆಗುವಂತಹ ಒಂದು ಸ್ವಲ್ಪ ಪ್ರಯತ್ನ ಪಡಬೇಕು ಅಂತ. ಸೊ ಆ ಪ್ರಯತ್ನದಲ್ಲಿದ್ದೀನಿ. ಆ್ಯಂಡ್ ಜೈ ಅನ್ನುವಂಥದ್ದು ಆ, ಕೆಲವು ಆಕ್ಟರ್ಗಳು ಹೇಳ್ತಾರೆ ಏನು ಅಂತಂದ್ರೆ, ಆ, ಕೆಲವು ಸಿನಿಮಾಗಳು ಹೆಂಗೆ ಅಂತಂದ್ರೆ ನಾವು ಮಾಡಬೇಕಾಗಿಲ್ಲ, ನಾವು ಶ್ರಮ ಪಟ್ರೆ ಸಾಕಾಗುತ್ತೆ, ಎಲ್ಲಾನು ಅದರ ಜಾಗದಲ್ಲಿ ಬಂದು ಕೂರುತ್ತೆ ಅಂತ. ಆ, ಮುರಳಿ ಸರ್ ಕೂಡ ಆ- ಆ ರೀತಿಯಲ್ಲೇ ನಮಗೆ ಈ ಸಿನಿಮಾ ಕನೆಕ್ಟ್ ಆದ್ರು ಅಂತ ಹೇಳ್ತೀನಿ. ಅಂಡ್ ಈ ಸಿನಿಮಾ ನಾವು ಮಾಡಬೇಕಾದ್ರೆ ನಮ್ಮ ತಲೆಯಲ್ಲಿ ಒಂದಿತ್ತು, ತುಳು ಸಿನಿಮಾ ಕನ್ನಡದಲ್ಲೂ ಮಾಡಬೇಕು, kannada ಆಡಿಯನ್ಸ್ಗೂ ತುಳು ಸಿನಿಮಾ ನೋಡೋವಂತಹ ಒಂದು ಅವಕಾಶ ಸಿಕ್ಕಿ ಅವರು ಹೆಂಗಿದೆ ತುಳು ಸಿನಿಮಾ, ಹೆಂಗ್ ತುಳು ಸಿನಿಮಾ ಮಾಡ್ತಾರೆ ಅಂತ ಅವರು ಫೀಡ್ಬ್ಯಾಕ್ ಕೊಡಬೇಕು ಅನ್ನೋವಂಥ ಒಂದು ಆಸೆ ಇತ್ತು. ಹಾಗೊಂದು ಸಣ್ಣದಾಗಿ ನಾವು ಶುರು ಮಾಡಿದ್ವಿ, ಅಂದ್ರೆ ತುಳುನಲ್ಲಿ ಏನೋ ದೊಡ್ಡದಾಗಿ ಮಾಡಬೇಕು ಅಂತ. ಅದು ಹೋಗ್ತಾ ಹೋಗ್ತಾ ಸುನಿಲ್ ಶೆಟ್ಟಿ ಅವ್ರ ಜೊತೆ ಒಂದು ನನಗೆ ಆ, ಈ- ಅಂದ್ರೆ ಒಂದು ಅಪಾಯಿಂಟ್ಮೆಂಟ್ ಸಿಕ್ತು. ಅವ್ರಿಗೆ ಗೊತ್ತೂ ಇರಲಿಲ್ಲ ನಾನು ಸಿನಿಮಾ ಬಗ್ಗೆ ಮಾತಾಡೋದಕ್ಕೆ ಬರ್ತಾ ಇದ್ದೀನಿ ಅಂತ. ನನ್ನ ಪ್ರೊಡ್ಯೂಸರ್ ಆ ಒಂದು ಅಪಾಯಿಂಟ್ಮೆಂಟ್ ತೆಗೆಸ್ಕೊಟ್ರು. ಅವ್ರಿಗೆ ನಾನು ಕತೆ ಹೇಳಿದಾಗ ಅಥವಾ ಅವ್ರಿಗೆ ಅವ್ರಿಗೆ ಐಡಿಯಾನೇ ಇರಲಿಲ್ಲ ಒಂದು ಈ ಥರ ಒಂದು ಕ್ಯಾರೆಕ್ಟರ್ ಮಾಡಬೇಕು ಅಂತ. ಬಟ್ ಅದು ಕೇಳಿ ಅವ್ರಿಗೆ ಇಷ್ಟ ಆಗಿ, ಇಲ್ಲ ನಾನು ಮಾಡ್ತೀನಿ ನಿನಗೋಸ್ಕರ ಅಂತ ಒಂದು ವಿಷಯ ಒಂದೇ ಒಂದು ರೂಪಾಯಿ ಇಸ್ಕೊಳ್ಳದೆ ಅವ್ರಿಗೆ ಸಿನಿಮಾ ಮಾಡಿಕೊಟ್ಟಿದ್ದಾರೆ ಅವರ ಮಾತೃಭಾಷೆ ಮೇಲಿರುವಂಥ ಪ್ರೀತಿಗೆ. ಸೊ ಅದಕ್ಕೆ ನಾನು thank you ಹೇಳಲೇಬೇಕು. ಆ್ಯಂಡ್ ನನ್ನ ಇಡೀ ಆ, ತಂಡಕ್ಕೆ ನಾನು thanks, ಒಂದು thanks ನನ್ನ ಪ್ರೊಡ್ಯೂಸರ್ಸ್ಗಳಿಗೆ, ಶೂಲಿನ್ ಪ್ರೊಡಕ್ಷನ್ಸ್ ಪ್ರೊಡಕ್ಷನ್ಸ್ ಅನಿಲ್ ಶೆಟ್ಟಿ ಅವರಿಗೆ, ಮುಗ್ರೋಡಿ ಪ್ರೊಡಕ್ಷನ್ಸ್ ಸುಧಾಕರ್ ಶೆಟ್ಟಿ ಅವರಿಗೆ, ಅದೇ ರೀತಿ ಮಂಜುನಾಥ್ ಅತ್ತ ಅವರು, ಅದೇ ರೀತಿ ಕೋ ಪ್ರೊಡ್ಯೂಸರ್ ದೀಕ್ಷಿತ್ ಆಳ್ವ. Because ನಾನು ಏನೇ ಪ್ಲಾನ್ ಮಾಡಿದ್ರು ಯಾರೂ ಬರಲ್ಲ, ಅವ್ರು ಎಲ್ಲಿಗೂ ಬರಲ್ಲ, ಬಟ್ ನನ್ನನ್ನು ಬ್ಯಾಕ್ ಮಾಡ್ತಾರೆ, ನಿನಗೇನು ಬೇಕು ನಾನು ಕೊಡ್ತೀನಿ, ನಾವು ಕೊಡ್ತೀವಿ, ನೀನು ಮಾಡ್ತಾ ಹೋಗು ಅಂತ. ಅವ್ರಿಗೆ ದೊಡ್ಡ thank you. And ನನ್ನ ಇಡೀ ಟೀಮಿಗೆ thank you. Heroine and ಲಾಯಿಗೊಂದು thanks ಹೇಳ್ಬೇಕು ಇವತ್ತು. ಏನಕ್ಕೆ ಅಂತಂದರೆ ಹತ್ತು ದಿನದಿಂದ ಕಾಟ ಕೊಡ್ತಾ ಇದ್ದೀನಿ, ಟೀಸರ್ಗೆ ಮ್ಯೂಸಿಕ್ ಅದು ಹಿಂಗೆ ಬೇಕು ಹಂಗೆ ಬೇಕು, ಮುರಳಿ ಸರ್ ಬರ್ತಿದ್ದಾರೆ ಇನ್ನೂ ಬೆಟರ್ ಆಗಬೇಕು ಹಂಗೆ ಹಿಂಗೆ ಅಂತ. ಸೊ ಪಾಪ ನಿನ್ನೆ ನೈಟ್ ಫೈನಲ್ ಆಯಿತು, ಇದು ಓಕೆ ನಮಗೆ ಅಂತ. Sorry and thank you so much. And ಇವಾಗ ನನ್ನ ಸಿನಿಮಾ ಬಗ್ಗೆ ನಾನೇನು ಜಾಸ್ತಿ ಹೇಳಲ್ಲ, ನಮ್ಮ ಹಂಡ್ರೆಡ್ ಪರ್ಸೆಂಟ್ ಶ್ರಮ ನಾವು ಹಾಕಿದ್ದೀವಿ, ಏನೋ ಒಂದು ಹ್ಯೂಜ್ ಆಗಿ ಮಾಡಬೇಕು ಅನ್ನೋವಂಥ ಕನಸಿನಿಂದ ಈ ಸಿನಿಮಾನ ಮಾಡಿದ್ದೀವಿ. ಆ, ಇದು ತುಳು ಸಿನಿಮಾ, ಆದರೆ ಕನ್ನಡದಲ್ಲೂ ಕೂಡ kannada ಸಿನಿಮಾ ಥರಾನೇ ಬರುತ್ತೆ. ಸೊ kannada ಸಿನಿಮಾ ಥರನೇ ಅದೇ ಆರ್ಟಿಸ್ಟ್ಗಳೇ ಡಬ್ ಮಾಡಿರುವಂಥ cinema. So same day release ಮಾಡಬೇಕು ಅಂತ ನಮ್ಮ ಆಸೆ ಇದೆ. ಸೊ ಒಳ್ಳೊಳ್ಳೆ ಕೊಲಾಬ್ರೇಷನ್ಸ್ ಆಗ್ತಾ ಇದೆ. ಆ್ಯಂಡ್ ಈ ಟೀಸರ್ ಲಾಂಚ್ ನಾವು ಪ್ಲಾನ್ ಮಾಡಿದಾಗ ಬೆಂಗಳೂರಲ್ಲಿ ಮಾಡಬೇಕು ಅಂತ ಇತ್ತು, ಅಂದರೆ ನಮ್ಮ ಸಿನಿಮಾ ಎಲ್ರಿಗೂ ಗೊತ್ತಾಗಲಿ ಅಂತ. ಬಟ್ ನಾವೇ ಬಂದು ಮಾತಾಡಿದ್ರೆ ನಾವೆಲ್ಲರೂ ಹೊಸಬ್ರು, ಸೊ ನಮಗೇನೋ ಅಷ್ಟೊಂದು ರೀಚ್ ಸಿಗಲ್ಲ. ಬಟ್ ನೀವು ಒಂದರ ಹತ್ತರಲ್ಲಿ ಹನ್ನೊಂದು ಅಂತ ತಿಳ್ಕೊಬಾರ್ದು ಅಂತ ನನ್ನ ಮುರಳಿ ಸರ್ ನಮಗೆ, ನನ್ಗೆ ಜಾಸ್ತಿ ಏನು ಪರಿಚಯ ಇಲ್ಲ, ಮಂಗಳೂರಲ್ಲಿ ಒಂದು ಈವೆಂಟಿಗೆ ಬಂದಿದ್ರು, ಅವ್ರು ಹೇಳಿದ್ರು ಬಿಗ್ ಬಾಸಲ್ಲಿ ನೀನಿದೆ ಅಲ್ವಾ, ನನಗೆ ಗೊತ್ತು ನಿನ್ನ ಬಗ್ಗೆ ಅಂತ. ನಾನು ಹಂಗೆ ಮೊನ್ನೆ ಒಂದು ಅವ್ರು ಬಂದರೆ ಚೆನ್ನಾಗಿರುತ್ತೆ ಅಂತ ಹಿಂಗೆ ಫೋನ್ ಮಾಡಿದೆ, ಮುರಳಿ ಸರ್ ಒಂದು ಹೆಲ್ಪ್ ಆಗುತ್ತೆ ನೀವು ಬಂದರೆ ಅಂತ. ಅವ್ರು ನೆಕ್ಸ್ಟ್ ಕೇಳಿದೆ, ಚಿನ್ನ ಯಾವ ಡೇಟು ಅಂತ ಹೇಳು ಅಂತ. ಸೊ We are really blessed sir. ನೀವು ಬಂದಿದ್ದಕ್ಕೆ ಇಲ್ಲಿ ಕಳೆ ಜಾಸ್ತಿ ಆಯಿತು, ಇಲ್ಲ ಅಂದ್ರೆ ಇದನ್ನ ಇಷ್ಟು ಸೀರಿಯಸ್ ಆಗಿ ತಗೋತಾ ಇದ್ರೋ ಗೊತ್ತಿ ಗೊತ್ತಿಲ್ಲ ನನಗೆ. ಸೊ ಹಾಗಾಗಿ ನಾನು ಜಾಸ್ತಿ ಸಮಯ ವ್ಯರ್ಥ ಮಾಡಲ್ಲ. ಎಲ್ರಿಗೂ thank you. And ಮೀಡಿಯಾದವರು, ನಾನು ಹತ್ತು ವರ್ಷ ಆರ್ ಜೆ ಆಗಿದ್ದೆ. ನಿಮ್ಗೆ ಏನಕ್ಕೆ ಅಷ್ಟು ಫ್ಲೋ ಕಳಿಸಿದ್ದೆ ಅಂದರೆ ನಾನು ಆ್ಯಂಕರ್ ಆಗಿದ್ದೆ ತುಂಬ ವರ್ಷ, ಈಗಲೂ ಆಗಿದ್ದೀನಿ. ಸೊ ಅದಕ್ಕೆ ಸೊ ಎಲ್ಲ ಮಿ- ನಮ್ಮ ಹಿರಿಯರಿದ್ದಾರೆ ಆ್ಯಂಡ್ ಎಲ್ಲರಿಗೂ ಮೀಡಿಯಾದವ್ರಿಗೆ thank you. ನಿಮ್ಮ ಪ್ರೋತ್ಸಾಹ ಇರಲಿ. ಇವಾಗ ಮಾತಾಡಿರೋದಲ್ಲ, ಇವಾಗ ನಾನು ನಾವೇನು ಟೀಸರ್ ಲಾಂಚ್ ಮಾಡ್ತೀವಿ, ಅದು ಏನಾದರೂ ಮಾತಾಡಿದ್ರೆ ನಿಜವಾಗ್ಲೂ ಅದು ನನ್ನ ಮಾತು ಅಂತ ತಿಳ್ಕೊತೀನಿ, ಅದು ನಮ್ಮ ಸಿನಿಮಾದ ಮಾತು ಅಂತ ತಿಳ್ಕೊತೀನಿ. ನಿಮ್ಮ ಪ್ರೋತ್ಸಾಹ ಇರಲಿ. ಆ್ಯಂಡ್ ಬ್ರೋ, ನಿಮಗೂ thank you so much. Rap ಸಕ್ಕದಾಗಿತ್ತು. And next ಹಂಗೆ ಓಡಾಡ್ತಾರೆ, ಪರವಾಗಿಲ್ಲ, <laughs> ಚೆನ್ನಾಗಿತ್ತು. ಆ್ಯಂಡ್ ಜಾಸ್ತಿ ಕಾಯಿಸಲ್ಲ. ನೆಕ್ಸ್ಟ್ ಇರೋದೇ ಮುರಳಿ ಸರ್ ಟೀಸರ್ ರಿಲೀಸ್ ಮಾಡೋದು. ಸುನಿಲ್ ಶೆಟ್ಟಿ ಅವ್ರದ್ದು ಅಂದರೆ ತುಂಬಾನು ಹೇಳೋಕ್ಕಾಗಲ್ಲ, ಬಟ್ ಈ ಕತೆ definitely it's a political drama. Teaser ನೋಡಿದ್ರು ಗೊತ್ತಾಗುತ್ತೆ. ಈ ಕತೆ ಅವರು ಸುಮ್ಮನೆ ಬಂದು ಹೋಗ್ತಾ ಇಲ್ಲ, ಕ್ಯಾಮಿಯೋ ಮಾಡ್ತಾ ಇಲ್ಲ ಅವರು. ಅವರೊಂದು ಹದಿನಾರರಿಂದ ಹದಿನೆಂಟು ನಿಮಿಷ ಸಿನಿಮಾದಲ್ಲಿ ಇರ್ತಾರೆ. ಕತೆ ಎಂಡಲ್ಲಿ ಒಂದು ಗೊಂದಲ ಬಂದಾಗ ಅದಕ್ಕೊಂದು ಪರಿಹಾರ ಕೊಡೋದೇ ಸುನಿಲ್ ಶೆಟ್ಟಿ ಅವರ ಪಾತ್ರ. ಖಂಡಿತ ಕರಾವಳಿ ಭಾಗದ ಒಂದು ಊರಿನ ಕಥೆ ಅಂತ ಹೇಳ್ತಾ ಇದೀವಿ ಸರ್. ಈಗಲೇ ಹೇಳೋದಿಲ್ಲ, ಅವ್ರು ಲಾಂಚ್ ಮಾಡಿದ್ಮೇಲೆ ನೀವು ಕತೆ ಕೇಳಿದ್ರೆ ಇನ್ನೂ ಈಸಿ ಆಗುತ್ತೆ ಸರ್. ಹಾಂ, ಓಕೆ, thank you. And ನಾನು ಎಕ್ಸೈಟೆಡ್ ಆಗಿದ್ದೀನಿ, because ನಾವು ಇಷ್ಟೊಂದೆಲ್ಲ ಕಷ್ಟಪಟ್ಟು ಮುರಳಿ ಸರ್ಗೆ ಆ್ಯಂಡ್ ಎಲ್ರಿಗೂ ಖುಷಿ ಪಡಿಸ್ಬೇಕು ಅಂತ. I am real excited.